ಏನಾ ಲವ್ ಪೂಜೆ ಮಾಡ್ತಿದ್ದೀನೋ?
ಚಿಪ್ಸು. ನನ್ನ ಹಾಲ್ ಟಿಕೆಟ್ ಸಿಕ್ತಿಲ್ಲ. ಹಾಲ್ ಟಿಕೆಟು ಹಾಲಲ್ಲೇ ಇತ್ತು ಮಗ. ನಮ್ ಕಥೆ ಶುರು ಆಗೋದೆಲ್ಲಿಂದ?
ಅಲ್ಲ, ಈಗ ತಾನೇ ಜಗಳ ಆಡ್ತಿದ್ರಿ ತಾನೆ ನೀವೆಲ್ಲ? ನನ್ ದೊಡ್ಡದು ಚಿಕ್ಕದು ಅನ್ಕೊಂಡು ಜಗಳ ಆಡ್ತಿದ್ರೆ ಇಲ್ಲಿ ನೋಡಿದ್ರೆ ಅಲ್ಲಿ ನಕ್ಕೊಂಡು ಕೂತಿದ್ರಲ್ಲ, ನಿಮ್ಗೇನ್ ಇದೆಯಾ ಇಲ್ವಾ?
ಅಯ್ಯೋ ಸರ್,
ಸರ್ ಇದೆ ಸರ್, ಆದ್ರೂ ಇಲ್ಲ ಸರ್.
ಅಲ್ಲ 5 ನಿಮಿಷ ಅಷ್ಟೇ ಸರ್.
ಅದೆಲ್ಲ 5-5 ನಿಮಿಷಕ್ಕೆ ಅಷ್ಟೇ.
ಅಲ್ಲ, ನಿಮ್ಗೆಲ್ಲ ಇಬ್ರು ಜಗಳ ಆಡ್ತಿದ್ರಿ, ಒಂದ್ ಮಾಡ್ಬೇಕು ಅಂತ ತಾನೇ ಕುತ್ಕೊಂಡಿದ್ ನಾವೆಲ್ಲ. ಆಗ್ಲೇ ಒಂದಾಗ್ಬಿಟ್ಟಿದ್ರ ಅಂದ್ರೆ ನಾನು ಸುಮ್ಮನೆ ಬಂದೆ ಅಂತ ಅನ್ಸುತ್ತೆ. ಅಲ್ಲ, ಫಸ್ಟು ಪೋಸ್ಟರ್ ಇತ್ತು, ಓಕೆ.
ನಾವು
ಚಿಕ್ಕದು ದೊಡ್ಡದು ಅದು ಓಕೆ, ಅದು ಜಾಸ್ತಿ ಮಾತಾಡೋದು ಬೇಡ. ಏನ್ ಪೋಸ್ಟರ್ ಏನದು, ನೀವೇನಕ್ಕೆ ಜಗಳ ಆಡ್ತಿದ್ರ, ನೀವೇನಕ್ಕೆ ಬಂದು ಬಿಡ್ಸಕ್ ಹೋದ್ರಿ, ನಿಮ್ದು ಏನೋ ಒಂದ್ ಜಗಳ ಆಗ್ತಿದ್, ಏನ್ ಏನ್ ಏನಿದು
ಸರ್ ನಾವು ಆಕ್ಚುಲಿ back benchers ಅಂತ ಒಂದು ಸಿನಿಮಾ ಮಾಡಿದೀವಿ ಸರ್.
ಒಂದು ಗೊತ್ತಾಗ್ತದೆ.
ಇದೇ ತರ ಜಗಳ ಆಡ್ಕೊಂಡು ಫನ್ ಮಾಡ್ಕೊಂಡೇ ಸಿನಿಮಾ ಮಾಡಿದೀವಿ.
ಹ್ಮ್ ಹ್ಮ್
ಅದನ್ನೇ ನಿಮಗೆ ಹೇಳ್ಬೇಕಿತ್ತು, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಹಿಂಗೆ ಹೇಳಿದ್ವಿ.
ಅದಕ್ಕೆ ಈ ತರ ಹೇಳಿದ್ರಿ. ಮತ್ ನನ್ ಬಿಲ್ಲೇ ಕ್ಲಿಯರ್ ಮಾಡಿಲ್ವಲ್ಲ ನೀವು, ಒಂದ್ ವಾರದಿಂದ ಬರ್ತಿದ್ರ ಊಟ ಮಾಡ್ಕೊಂಡು ಹೋಗ್ತೀರ, ಬಿಲ್ ಕ್ಲಿಯರ್ ಮಾಡಿಲ್ಲ, ಸಿನಿಮಾ ಹೆಂಗ್ ಮಾಡಿದ್ರಿ ನೀವು?
ಅದು ನೆಕ್ಸ್ಟ್.
ಇಲ್ಲ ಸರ್, ಕೋಟಕ್ ಮಹೀಂದ್ರಾ ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದ್ವಿ, ಬಂದ ತಕ್ಷಣ ನಿಮ್ಗೆ ಕ್ಲಿಯರ್ ಮಾಡ್ತೀವಿ. ಒಂದು ಕಿಡ್ನಿನೂ ಸೇಲಿಗಿದೆ, ಬೇಕಾದ್ರೆ ನೋಡಿ, ಯಾರು ಬೈಯರ್ ಇದ್ರೆ.
ಯಾವ blood?
A positive, A positive rare.
A positive. ನಿಮ್ ಕಿಡ್ನಿನ ಅಲ್ಲೇ ಇಟ್ಕೊಳ್ಳಿ, ಕುಡ್ದು ಕುಡ್ದು ಕಿಡ್ನಿನೇ ಒಂಥರ ಹೋಗೇ ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ.
ಒಂದು ಹೋಗಿರೋದನ್ನೇ ಮರ್ತಿರೋದು ಅರ್ಧ.
ಅಷ್ಟೇ, ಮುಗ್ದೋಯ್ತು ಕತೆ ಹಂಗಾರೆ. ಈಗ ನೀವೆಲ್ಲ ಸಿನಿಮಾ ಮಾಡಿದ್ದೀರಾ, ಓಕೆ. ನೀವು ಬಿಲ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನ ಬೇಕಾದ್ರೆ ಸಿನಿಮಾ ಸಕ್ಸಸ್ ಬರುತ್ತಲ್ಲ ಆ ಪ್ರಾಫಿಟ್ ಅಲ್ಲಿ, ಅವಾಗ ಬೇಕಾದ್ರೆ ಕೊಡ್ರಂತೆ,
ಹ್ಮ್
ಸೂಪರ್ ಸರ್.
ಓಕೆನಾ?
ಖಂಡಿತ.
ಅವಾಗ್ಲೇ ಕೊಡೋದು ಸರ್, ನಾವು ಅದನ್ನೇ ಡಿಸೈಡ್ ಮಾಡಿದ್ವಿ.
ಇವರು ನಿಜವಾದ ಮೂವಿ ಲವರ್.
ಬಂದಿದ ತಕ್ಷಣ ಫಸ್ಟ್ ಪೇಮೆಂಟ್ ನಿಮ್ದೇ
ಹೌದು,
ನಿಮ್ ಗ್ರೂಪಲ್ಲಿ ಹುಡುಗಿರು ಇದೆ, ನಾನು ನೋಡೇ ಇಲ್ಲ.
ಕ್ಲಿಯರ್ ಮಾಡ್ಬೇಕು ಅಂತ.
ಶೋ
ಹುಡ್ಗಿನ ಹೆಂಗ್ ಸರ್ ನೀವು ನೋಡ್ಲಿಲ್ಲ?
ಅದೇ ಸರ್.
ಅಲ್ಲ, ನಿಮ್ ಜಗಳದಲ್ಲೇ ಆ ಹುಡುಗಿ ಕಾಣಿಸ್ತಾ ಇಲ್ಲ ನನಗೆ. ಅದು ಬೇರೆ, ನೀವೆಲ್ಲ ಲೆಂತ್ ಏರು ಬಿಟ್ಟಿದ್ದಿಲ್ಲ, ಅವರು ಬಿಟ್ಕೊಂಡ್ಬಿಟ್ಟಿದ್ದಾರೆ. ಹಾಯ್, ಇವರು ಫಸ್ಟ್ ಟೈಮ್ ಹೋಟ್ಲಿಗೆ ಬಂದಿದ್ದಾರೆ, ನಾನು ನೋಡಿಲ್ಲ.
ಹಾಯ್, ಹಲೋ.
ಲಾಸ್ಟ್ ಟೈಮ್ ಬರೀ ನೀವೇ ತಿನ್ಕೊಂಡು ಹೋಗ್ತಾ ಇದ್ರಿ,
ಇಲ್ಲ, ಅದು ಪಾರ್ಸಲ್ ಎರಡ್ ಸಲ ತಗೊಂಡೋಗಿದ್ದಲ್ಲ
ಅದು ಇವಳಿಗೆ ಸರ್.
ನಂಗೆ ಅಷ್ಟು ಇಷ್ಟ ಆಗಲ್ಲ ಆಚೆ ಎಲ್ಲ ಬರೋದಕ್ಕೆ.
ನೀವು ಬಂದು ತಿನ್ನಲ್ಲ. ಅಲ್ಲ, ಬಂದಿದ್ರೆ ನಾನು ಫ್ರೀಯಾಗಿ ಕೊಡ್ತಿದ್ದೆ, ಯಾಕೆ ನೀವು?
ನೋಡೋ ಮಗ, ನಮಗ್ ಮಾತ್ರ ಫ್ರೀ ಇಲ್ಲ, ಬಿಲ್ಗೆ
ನೋಡಾಯ್ತಾ?
ತಪ್ಪು ಸರ್ ಇದು.
ಹೇಳ್ತಾರೆ.
ನೆಕ್ಸ್ಟ್ ಟೈಮ್ ನೀವೆಲ್ಲ ಮನೇಲಿರಿ, ನಾನೇ ತಗೊಂಡ್ ಬರ್ತೀನಿ ನಿಮ್ಗೆ.
ಎಸ್ ಕರೆಕ್ಟ್.
ಎಸ್,
ಅಲ್ಲ, ಒಬ್ರಿಗೆ ಮಾತ್ರ ಹೇಳಿದ್ದು, ಪಾರ್ಸಲ್ ಎಲ್ಲ ಕೊಡಲ್ಲ ನಾವು. ನೋಡಿ, ಏನು ನೀವೆಲ್ಲ ಏನ್ ಸ್ಟೂಡೆಂಟ್ಸು?
ಛೇ,
BA ನಾ, BCom, BBM, engineer ಏನು?
ನಾನು
ತುಂಬಾ ದೊಡ್ಡ ಇಂಜಿನಿಯರ್ ನಾನಂತೂ, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರ್ ನಾನು.
ಹಾ, ನೀವು ಯಾವ ಇಂಜಿನಿಯರ್?
ಇವನು
ನಾವು ಕಟ್ಟಡಗಳ ಪ್ಲಸ್ ಪಾಯಿಂಟ್, ಸಿವಿಲ್ ಇಂಜಿನಿಯರ್.
ಓ, ಕಟ್ಟಡ ಕಾರ್ಮಿಕರು.
ನಾನು ಕಂಪ್ಯೂಟರ್
ಓಕೆ, ನೀವು ಕಂಪ್ಯೂಟರ್. ಓಕೆ, ನೀವು
bachelor of commerce,
commerce ಅಂತಿದ್ದಾರೆ ಇವರು.
ಕಾಮರ್ಸ್
BCom sir ನಾನು
ಅದಕ್ಕೆ ಚಿಕ್ಕದು ದೊಡ್ಡದು ಅಂತೀರ ಸ್ಟ್ಯಾಟಿಸ್ಟಿಕ್ಸ್.
ಅದಕ್ಕೆ ಮತ್ತೆ ನೀವು ಅಕೌಂಟ್ಸ್ ಎಲ್ಲ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರ ಹಂಗಾರೆ.
ಅಲ್ವಾ.
ಏನ್ ಮಾಡ್ತಾನ?
ಅವನ account, Insta account, Facebook account ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ.
ಮಾಡ್ತಾರೆ.
ಚೆನ್ನಾಗಿ, ಬೇರೆದೆಲ್ಲ ಇಲ್ಲ. ಸರಿ, ಈಗ ಸಿನಿಮಾ ಎಲ್ಲ ಮಾಡಿದ್ರಲ್ಲ, ಸಿನಿಮಾ ಹೆಂಗ್ ಶುರು ಮಾಡಿದ್ರಿ, ಏನಕ್ಕೆ ಸಿನಿಮಾ ಮಾಡ್ಬೇಕು ಅಂತ ಅನ್ನಿಸ್ತು, ಏನ್ ಸಿನಿಮಾ ಹೆಸರು?
Back bencher.
Back benchers.
Back benchers. ಇವೆಲ್ಲ back benchers?
Yes, proud.
Back benchers ಆಗಿ Engineering ಓದ್ತಾ ಇದ್ದೀರಾ.
Yes
ಹುಡುಗಿ ಬ್ಯಾಕ್ ಬೆಂಚರಾ?
ಹೌದು, ಆಬ್ವಿಯಸ್ಲಿ. ಏನ್ ಬರೀ ಹುಡುಗರು ಮಾತ್ರ ಇದ್ ಮಾಡ್ಕೊಂಡಿದಾರ?
ಅಲ್ಲ, ನಾನು ಓದೋ ಟೈಮಲ್ಲಿ ಹುಡುಗಿರೆಲ್ಲ ಬರೀ ಫಸ್ಟ್ ಬೆಂಚಲ್ಲೇ ಇರ್ತಾ ಇದ್ರು, ಹುಡುಗರು ಮಾತ್ರ ನಾವ್ ಹಿಂದೆ ಇರ್ತಾ ಇದ್ರು.
ಇಲ್ಲಪ್ಪ, ನಾವಂತೂ ಪಕ್ಕಾ ಬ್ಯಾಕ್ ಬೆಂಚರ್ಸ್. ಅದಕ್ಕೆ ಯಾರ್ಯಾರು ಮಿಸ್ ಮಾಡ್ಕೊಂಡಿದೀರಾ ನಮ್ಗೆ ಹೇಳಿ.
sir, ನೀವು ಯಾವ ವರ್ಷದಲ್ಲಿ ಕಾಲೇಜ್ಗೆ ಹೋಗಿದ್ದು ಸರ್?
ಬಿಡಿ, ಬೇಡ.
ನಿಮಗಿಂತ ಚಿಕ್ಕವನೇ. ನಮ್ಮಪ್ಪ ಮಾಡಿದ್ರು ಅಂತ ನಾನು ಕ್ಯಾಶಿಯರ್ ಆಗಿದ್ದೀನಿ ಅಷ್ಟೇ. ನಾನು ನಿಮಗಿಂತ ಚಿಕ್ಕವನೇ, ನೋಡಿದ್ರೆ ಗೊತ್ತಾಗಲ್ಲ
ಓ, ಡ್ಯಾಡಿ ಮನಿ ಇಬ್ರದು.
ಇಲ್ಲ ಇಲ್ಲ, ಕರೆಕ್ಟ್, ಗೊತ್ತಾಗಲ್ಲ
ಅಷ್ಟೇ.
ಹಾರ್ಟಲ್ಲಿ ಅಷ್ಟೇ.
ಎಲ್ಲಾದ್ರಲ್ಲೂ ಹೇಳಿ ನೀವು. Back bencher, first bench.
ನಾನು ನನ್ನ College school ಡೇಸಲ್ಲಿ ಯಾವಾಗಲೂ ಬ್ಯಾಕ್ ಬೆಂಚರೇ ನಾನು.
ಹ್ಮ್ ಹ್ಮ್
ಆ್ಯಕ್ಚುಲಿ ಹಂಗೇನಿಲ್ಲ, ಫ್ರಂಟ್ ಬೆಂಚರ್ ಅಂತ ಅನ್ಕೊಂಬೇಡಿ. ನಂದು ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಬ್ಯಾಕ್ ಬೆಂಚರ್ಸೇ ಇದ್ವಪ್ಪ.
ಹ್ಮ್
ಒಳ್ಳೆ ಮಸ್ತಿ ಮಾಡಿ ಮಜಾ ಮಾಡಿಕೊಂಡು ಈ ಥರ ಹಿಡನ್ ಟ್ಯಾಲೆಂಟ್ಸ್ನೆಲ್ಲ ಆಚೆ ತಂದು ಆ್ಯಕ್ಟ್ ಮಾಡಿ ಮೂವಿ ಎಲ್ಲ ಮಾಡಿದ್ದೀವಿ.
ಹ್ಮ್ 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 ಸೊ ಮೂವಿಲಿ ನಿಮ್ದೇನ್ ಪಾತ್ರ? ಹೀರೋಯಿನ್ನ ಇಲ್ಲ ಇವರಿಗೆ ಕ್ವಾಟ್ಲೆ ಕೊಡೋದಾ, ಇಲ್ಲ ಕ್ವಾಟ್ಲೆ ಕೊಡಿಸ್ಕೊಳ್ಳೋದಾ?
ಹೀರೋಯಿನ್ ಅಂತ ಹೀರೋ ಅಂತ ಇಲ್ಲಿ ಯಾರು ಹೀರೋ ಅಲ್ಲ, ಯಾರು ಇಲ್ಲಿ ಹೀರೋ ಹೀರೋಯಿನ್ ಇಲ್ಲ.
ಸರ್. ಇವಳು ಕ್ಯಾರೆಕ್ಟರ್ ಏನ್ ಗೊತ್ತಾ ಸರ್?
ಇಲ್ಲ. ಹಾ, ಹಿಂಸೆ ಕೊಡೋದ, ಹಿಂಸೆ ಕೊಡಿಸ್ಕೊಳ್ಳೋದ?
ಹಿಂಸೆ. ಹಿಂಸೆ ಕೊಡೋದೇ ಇವಳ ಕ್ಯಾರೆಕ್ಟರ್. ಕೊಡೋದು ಕೊಡೋದು.
ಮಾಯಾ ಮಾಯಾ ಅನ್ನೋದು ನನ್ನ ಕ್ಯಾರೆಕ್ಟರ್ ಹೆಸರು.
ಹ್ಮ್
ಸೊ ಎಲ್ಲಾರ್ಗೂ ಮಾಯೆ ಮಾಡ್ತೀನಿ. That is my.
ಮಾಯ ಮಾಡಿ ಏನ್ದು ಈ ಸಿನಿಮಾ ನೋಡಿದ್ರೆ ಕಾಲೇಜ್ ಅಂತೀರ, ಅವ್ರು ನೋಡಿದ್ರೆ ಮಾಯಾ ಅಂತಾರೆ, ಏನಿದು ಮಾಯಾ ಬಜಾರ?
ಇಲ್ಲ ಇಲ್ಲ, ಅಂದ್ರೆ ಇವಾಗ ಹೆಂಗೆ ಅಂದ್ರೆ ಯೂಶಲಿ ಒಂದು ಕಾಲೇಜ್ಗೆ ಹೋದ್ರೆ ನಿಮ್ಗೆ ಎಲ್ಲಾ ಕ್ಯಾರೆಕ್ಟರ್ಸು ಕಾಣಿಸುತ್ತೆ. ಅಂದ್ರೆ ಸೀನಿಯರು, ಜೂನಿಯರು, ಮತ್ತೆ ಬ್ಯಾಕ್ ಬೆಂಚರು, ಫ್ರಂಟ್ ಬೆಂಚರು.
ಬಟ್ ಎಲ್ಲಾ ತರ ಕ್ಯಾರೆಕ್ಟರ್ಗಳು ಇರುವಂತ ಒಂದು ಸಬ್ಜೆಕ್ಟ್ ಅನ್ನ ನೀವು ಮಾಡ್ತಾ ಇದ್ದೀರಾ.
ಹೌದು,
Correct sir.
Okay, correct ಆಗಿ ಹೇಳೋಣ.
ಎಕ್ಸಾಕ್ಟ್ಲಿ.
ಎಕ್ಸಾಕ್ಟ್.
ಓಕೆ, ಇವ್ರೇನು ಗುಂಗುರು ಕೂದಲೆಲ್ಲ ಬಿಟ್ಕೊಂಡು ನಿಮ್ದು ಏನು ಕ್ಯಾರೆಕ್ಟರ್? ಫುಲ್ ಫನ್ನಿ ಕ್ಯಾರೆಕ್ಟರ್ ಇಲ್ಲ ಮಾಸ್ಟರ್ ಗೀಸ್ಟರ್ ಮಾಡ್ತಾ ಇದ್ದೀರಾ?
ಎಲ್ಲ ಗ್ಯಾಂಗಲ್ಲಿ ಒಬ್ಬ ಇರ್ತಾನಲ್ಲ ಸರ್, ಕ್ವಾಟ್ಲೆ ಮಾಡೋನು, ಅದೇ ಸೇಮ್, ಅದ್ ನಾನೇ.
ಅದ್ ನೀವೇ, ಕರೆಕ್ಟಾ?
ಇವನಿಂದ ನಾನು ಹಾಳಾದೆ ಅಂತ ಹೇಳ್ತಾರಲ್ಲ ಸರ್, ಅದೇ ಕ್ಯಾರೆಕ್ಟರ್ ಇವನು.
ಅದ
ಅದೇ ಕ್ಯಾರೆಕ್ಟರ್.
ಇವನಿಂದ ನಾನು ಹಾಳಾದೆ.
ನಾನು ಓದ್ಬೇಕಾದ್ರೆ ಒಬ್ಬ ಇದ್ದ, ಮೋಸ್ಟ್ಲಿ ನಿಮ್ ತಮ್ಮನ, ಯಾಕಂದ್ರೆ ಅವನೊಂದು ಗುಂಗುರು ಕೂದ್ಲಿತ್ತು.
ಎಸ್.
ಹಿಂಗೆ ಯಾವಾಗ ನೋಡಿದ್ರು ಎಲ್ಲೋದ್ರು ಕನ್ನಡಕ ಹಾಕೊ ಬರೋಣ, ಪಬ್ಬಲ್ಲಿ ಹೋದ್ರು ಕನ್ನಡಕ ಹಾಕೊಂಡು ಏನೆಲ್ಲ ಕತ್ಲೆ ಇದೆ ಅಂತ ಕೇಳೋಣ. ಮೋಸ್ಟ್ಲಿ ನಿಮ್ ತಮ್ಮನೇ. ಯಾರಾದ್ರೂ ಇದಾರ ಕಸಿನ್ ಬ್ರದರ್ಸ್ ಅಂತದ್ ಯಾರು ಇಲ್ಲ?
One and only piece.
ನಾನೊಬ್ನೇ ಸದ್ಯಕ್ಕೆ. ನಮ್ ಡ್ಯಾಡಿ ಎಲ್ಲೆಲ್ಲೋ ಓಡಾಡಿರ್ಬೋದು, ಗೊತ್ತಿಲ್ಲ.
ಹಂಗಂದ್ರೆ ಅವನಿಗೆ ಫೋನ್ ಮಾಡಿ ಕೇಳಬೇಕು, ನಿಮ್ಮ ಅಣ್ಣ ಇದ್ದಾನೇನೋ ಅಂತ.
ನಾನು ದುಷ್ಯಂತ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಹೆಂಗೆ ಅಂದರೆ ಸೂಪರ್ ಸೀನಿಯರ್ ದುಷ್ಯಂತ್. ಅದು ಎಳೆಯೋದಲ್ಲ, ಅದಲ್ಲ ಅದಲ್ಲ
ಆ ಥರ
ಅಲ್ಲ, ಅದು ಆಫ್ ಸ್ಕ್ರೀನ್.
ಆಫ್.
ಬ್ರೋ, ಆಗ್ಲೇ ಮಾತಾಡಿದವಲ್ಲ, ಅದನ್ನ ಹೇಳೋದು ಬೇಡ ಸರ್. ಅದೇ ನಾನು ಇವ್ರಿಗಿಂತ ಸೂಪರ್ ಸೀನಿಯರ್ ಆಗಿರ್ತೀನಿ. ಫೇಲ್ ಆಗಿ ಫೇಲ್ ಆಗಿ ಫೇಲ್ ಆಗಿ ಪಾಸೇ ಆಗಿರಲ್ಲ. ಸೊ ಇವ್ರಿಗಿಂತ ದೊಡ್ಡವನಾಗಿರ್ತೀನಿ. ಅದೊಂದು ಒಂದು ಒಳ್ಳೆ ಜರ್ನಿ ನನ್ನ ಕ್ಯಾರೆಕ್ಟರ್ಗೂ ಮತ್ತೆ ಇವ್ರ ಕ್ಯಾರೆಕ್ಟರ್.
ದೊಡ್ಡವರಾದ್ಮೇಲೆ ಇಂಜಿನಿಯರಿಂಗ್ ಹೋಗೋದಲ್ಲ.
ಅಂದ್ರೆ ಆಕ್ಚುಲಿ ಹೆಸರಲ್ಲೇ ಇದೆಯಲ್ಲ ದುಷ್ಯಂತ್, ದುಶ್ಚಟಗಳು ನಮ್
ದುಷ್ಯಂತ್, ದುಷ್ಟ ಚಟ.
ದುಶ್ಚಟಗಳ ದಾಸ ದುಷ್ಯಂತ ಅಂತ.
ಕರೆಕ್ಟ್,
Correct sir.
ಯಾರಾದ್ರೂ ಹೆಸರು ಇಟ್ಕೊಂಡ್ಬಿಟ್ರೆ ಆಮೇಲೆ ನನಗೆ ಬೈಕೊಂಡ್ಬಿಟ್ಟಿರ್ತಾರೆ.
ಪರ್ಫೆಕ್ಟ್ ಆಗಿ ಹೇಳಿದೆ.
ಕರೆಕ್ಟ್ ಆಗಿದೆ.
ಎಲ್ಲ ಟ್ಯಾಗ್ ಮಾಡಿ
ಅದೇ
ಅದು ಇವರಿಗೆ ಮಾತ್ರ, ಬೇರೆಯವರಿಗೆ ಅಲ್ಲ.
ದುಷ್ಯಂತ.
ಎಸ್, ಈಗ back benchers ಅಂತ ಬಂದಾಗ ನಾನು ಬ್ಯಾಕ್ ಬೆಂಚರ್ ಸ್ಟೂಡೆಂಟ್. SLCಲಿ ನಾವು ಹಿಂದ್ಗಡೆ ಇದರಲ್ಲೇ ಇದ್ದು ಪಾಸ್ ಮಾಡಿರೋರು. ಓಕೆ, ಮಾರ್ಕ್ಸ್ ಎಲ್ಲ ಬೇಡ. back benchers ಅಂತ ಬಂದಾಗ ಒಂದು ಮಸ್ತಿ ಇರುತ್ತೆ, ಒಂದು ಮಜಾ ಇರುತ್ತೆ. ಸೊ ಮುಂದ್ಗಡೆ ಇರೋರಿಗೆ ಬೋರ್ಡ್ ಮಾತ್ರ ಕಾಣುತ್ತೆ, ಹಿಂದ್ಗಡೆ ಇರೋರಿಗೆ
ಪ್ರಪಂಚ ಕಾಣುತ್ತೆ.
ಪ್ರಪಂಚವೇ ಕಾಣುತ್ತೆ.
ಪ್ರಪಂಚನೇ
ಅಲ್ವಾ? ಸೊ ಈಗ ನಿಮ್ಮ ರಿಯಲ್ ಲೈಫಲ್ಲಿ ಬಂದ್ರೆ, ಸೊ ನೀವೆಲ್ಲ ಏನು ಬ್ಯಾಕ್ ಬೆಂಚ್ ಸ್ಟೂಡೆಂಟಾ? ಹುಡುಗಿಂದ ನೋಡ್ಬಿಡಿ ಬ್ಯಾಕ್ ಬೆಂಚರ್.
ಬ್ಯಾಕ್ ಬೆಂಚರ್
ನೀವು ಪ್ರಪಂಚನ ಹೆಂಗೆಲ್ಲ ನೋಡಿದ್ರಿ ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡು?
ಹೆಂಗ್ ನೋಡ್ಬೇಕು ಅಂತ ಎಲ್ಲಾರ್ಗು ಹೇಳ್ಕೊಟ್ಟು ನೋಡ್ದೆ.
ನೀವ್ ಹೆಂಗ್ ನೋಡಿದ್ರಿ ಅದನ್ನ ಹೇಳಿ.
ನಾನು ತುಂಬಾ ಕಲರ್ಫುಲ್ ಆಗಿ ನೋಡ್ದೆ.
ಬ್ಲಾಕ್ ಬೋರ್ಡ್ ತಾನೆ,
ಬ್ಲ್ಯಾಕ್ ಬೋರ್ಡ್ ಅಲ್ಲ, ನಂದು green board.
ಕರೆಕ್ಟ್ ಸರ್, ಚೆನ್ನಾಗಿತ್ತು.
Sorry sir, mistake ಮಾಡ್ಕೊಂಡಿದ್ದೀರಾ, Green board.
Green board, okay. ಆ ಗ್ರೀನ್ ಅಲ್ಲೇ ನಿಮಗೆ ಕಲರ್ಫುಲ್ ಕಾಣಿಸ್ತು. ಓಕೆ, ನೀವು ಮಾಡಿದಂತ ಒಂದು ಕ್ವಾಟ್ಲೆ ಹೇಳಿ ಕಾಲೇಜಲ್ಲಿ.
ಕ್ವಾಟ್ಲೆ ಅಂತಂದ್ರೆ ಸ್ಕೂಲಲ್ಲಿ ಅಷ್ಟು ಮಾಡಕ್ ಆಗ್ತಾ ಇರ್ಲಿಲ್ಲ. ಸ್ಕೂಲಲ್ಲಿ ನಾನು ಆಕ್ಚುಲಿ ಕ್ಲಾಸಿಗೆ ಜಾಸ್ತಿ ಹೋಗ್ತಾ ಇರ್ಲಿಲ್ಲ. ಎಲ್ಲರೂ ಯೂಶಲಿ ಕಾಲೇಜ್ಗೆ ಹೋದಾಗ ಬಂಕ್ ಅಂತಾರಲ್ಲ, ನಂದು ಸ್ಕೂಲಿಂದಾನೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಾನು ಕಲ್ಚರಲ್ ಗ್ರೂಪಲ್ಲಿ ತುಂಬಾ ಆಕ್ಟಿವ್ ಆಗಿದ್ದೆ. ಸೊ ಆರಾಮಾಗಿ ಅಟೆಂಡೆನ್ಸ್ ಬರ್ತಾ ಇತ್ತು. ಆಮೇಲೆ ಗೈಡ್ಸ್, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂತ ಇರುತ್ತಲ್ಲ, ಅದ್ರಲ್ಲಿ ಗೈಡ್ಸ್ ಅಲ್ಲಿದ್ದೆ. ಸೊ ಅದರಲ್ಲೂ ಅಷ್ಟೇ. ಸೊ ನಾನು ಬರೀ ಎಕ್ಸಾಮ್ ಟೈಮು, ಪ್ರಿಪ್ರೇಟ್ರಿ ಅವಾಗ ಮಾತ್ರ ನಾನು ಕ್ಲಾಸ್ಗೆ ಹೋಗಿರೋದು. ಸೊ ಅಲ್ಲೇನು ಮಸ್ತಿ ಮಾಡಿಲ್ಲ ನಾನು. ಯೂಶಲಿ ಆಚೆನೆ ಪೂರ್ತಿ ಫ್ರೆಂಡ್ ಗ್ಯಾಂಗು ಆಚೆ ಬಂದಿರೋದು. ನಾನು ಅದನ್ನೇ ಅಂತ ಇದ್ದೆ, ಕೆಫೇಸು ಎಲ್ಲ ಅವಾಗಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು.
ಏ rich kids.
Cafes cafes ನಾನು ಅಂದೆ,
Rich kid, rich
ಫೇಸ್ ನೀವು ಪಕ್ಕಾ ಬೆಂಗಳೂರಿಯನ್
ಪಕ್ಕ.
ಪಕ್ಕಾ ಬ್ಯಾಂಗ್ಳೂರ್.
ಬಿಡಿ. ಅವಾಗ್ಲೇ ಏನೋ ಹೇಳ್ತಾ ಇದ್ರೆ ಏನೋ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲೇ ಬಂದಿದ್ದೆ ಅಂತ. Okay, no problem.
So ಆ ಥರ ಇದೆ. ಕಾಲೇಜಲ್ಲೆಲ್ಲ ಮಾಡಿದೀವಿ ಆರಾಮಾಗಿ ಬಂಕ್ ಮಾಡಿರೋದಾಗ್ಲಿ, ಟೀಚರ್ಸ್ ಹತ್ರ ಸಸ್ಪೆಂಡ್ ಆಗಿರೋದಾಗ್ಲಿ. ಕಾಲೇಜಲ್ಲಿ ಸಸ್ಪೆಂಡ್ ಆಗಿದ್ದೀನಿ 2 ಟೈಮ್ಸು.
ಯಾವ ವಿಷಯಕ್ಕೆ? ಅದು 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 ಬರಬೇಕು, ವಿಷಯ ಬರಬೇಕು.
ಹಂಗೆ ಸ್ವಲ್ಪ ರೇಗಿಸ್ಕೊಂಡು ಫ್ರೆಂಡ್ಸ್ ಎಲ್ಲ ಏನೇನೋ ಗಲಾಟೆ ಮಾಡ್ಕೊಂಡು ಅದು ಇದು ಲೆಕ್ಚರ್ ಆಗ್ಬೇಕಂದ್ರೆ ಒಂದ್ ಸ್ವಲ್ಪ ಮಸ್ತಿ ಮಾಡಿ ಮಿಸ್ ಆಗಿ ಸಿಗಾಕೊಂಡು, ತುಂಬಾ ಸ್ಟ್ರಿಕ್ಟ್ ಆಗಿತ್ತು ನಮ್ಮ ಕಾಲೇಜು. ಸೊ ಸಿಗಾಕೊಂಡಿದ್ದೆ ಒಂದು 2 ಟೈಮ್ಸು. ಸೊ ಆ ಥರ ಎಲ್ಲ ಇದೆ. ಕಾಪಿ ಮಾಡಿರೋದು ಅದೆಲ್ಲ ಗೊತ್ತಿರೋದೆ ಆರಾಮಾಗಿ.
ಮೈಕ್ರೋ ಜೆರಾಕ್ಸ್
ಜೆರಾಕ್ಸ್ ಅಲ್ಲ, ಅಷ್ಟು ನೀಟಾಗಿ ನಾನೇ ಬರೀತಾ ಇದ್ದೆ ಗೊತ್ತಾ.
ಜೆರಾಕ್ಸ್ ಎಲ್ಲ ಮಾಡ್ಸಕ್ ಹೋಗಿದ್ರು.
ಈ ಜೆರಾಕ್ಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ವೇಸ್ಟ್ ಆಗುತ್ತೆ ಆಕ್ಚುಲಿ, ದೊಡ್ಡದಾಗಿ ಬಂದ್ಬಿಡುತ್ತೆ.
ಅದ್ರಲ್ಲೂ
If you write
micro
ಕಣ್ ಕಾಣಲ್ಲ
ಮೈಕ್ರೋ
ಅಲ್ವಾ,
ಸರ್ ಅವಳು,
ಜೆರಾಕ್ಸ್.
ಜೆರಾಕ್ಸ್ ಇಲ್ಲ
ಕಣ್ ಕಾಣಲ್ಲ ಸರ್ ಅವಳಿಗೆ. ಮೈಕ್ರೋ ಜೆರಾಕ್ಸ್
ಆಮೇಲೆ ಸಡನ್ ಆಗಿ
ಮೈಕ್ರೋ ಜೆರಾಕ್ಸ್ ಎಲ್ಲ ನನ್ಗೆ ಏನಾಗುತ್ತೆ ಗೊತ್ತಾ, ನನ್ಗೀಗ ಏನು ಶಾರ್ಟ್ ಫಾರ್ಮ್ಸ್ ಅಲ್ಲೆಲ್ಲ ಬರ್ಕೊಬೋದಲ್ಲ, ಒಂದ್ ದೊಡ್ಡ ಆರಾಮಾಗಿ ಒಂದ್ 20 ಮಾರ್ಕ್ಸ್ ನಾನು ಚಿಕ್ಕದ್ರಲ್ಲೇ ಬರೆದ್ಬಿಡ್ಬೋದಿತ್ತು. ಮೈಕ್ರೋ ಜೆರಾಕ್ಸ್ ಅಂದ್ರೆ
ಅಲ್ಲ ಮೈಕ್ರೋ.
ನಿನ್ ಪ್ಯಾಡ್ ಮೇಲೆ ಬರ್ಕೊಂಡು ಹೋಗ್ಬೋದಿತ್ತು, ಮೈಕ್ರೋ ಜೆರಾಕ್ಸ್ ಎಲ್ಲ ಮಾಡಕ್ ಬರ್ಕೊಂಡು ಹೋಗ್ಬೋದು.
ಪೂರ್ತಿ ವರ್ಡ್ ಬರ್ತಾ ಇರುತ್ತೆ. ಯಾರೋ
ಸರಿ, ನೀವಿಬ್ರು ಅಲ್ಲೋಗಿ ಮಾತಾಡಿ, ನಾವು ಇಂಟರ್ವ್ಯೂ.
ಆಯ್ತು ಸರಿ,
ಕಾಲೇಜಲ್ಲಿ ಅದನ್ನೆಲ್ಲ ಎತ್ಕೊಂಡು ಹೋಗಕ್ಕಾಗಲ್ಲ,
ಪ್ಯಾಡ್ ಎತ್ಕೊಂಡು ಹೋಗಕ್ಕಾಗಲ್ವಾ ಕಾಲೇಜಲ್ಲಿ?
ನೀನ್ ಎತ್ಕೊಂಡು ಹೋಗ್ತೀಯ.
ಆಯ್ತು,
ಓ
ಇವ್ರ ಕಾಲದಲ್ಲಿ ಇತ್ತು, ಇವ್ರ ಸೀನಿಯರು.
ಹಾ ಚೆನ್ನಾಗಿತ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನೀವ್ ಹೇಳಿದ್ದು.
ಹಾ
ನಮ್ದು ಇಲ್ಲಪ್ಪ,
ನೀನ್ ದೊಡ್ಡವನು ಅಂತ ಹೇಳಿದ್ರೆ ಒಪ್ಪೋದಿದ್ಯಲ್ಲ.
ಅಲ್ಲ, ಸಿನಿಮಾದಲ್ಲಿ ನಾನು ದೊಡ್ಡವನು ಇಲ್ಲ,
ಸಿನಿಮಾದಲ್ಲಿ ಮುಂಡಾಯಿಸ್ ಸರ್, ಸಿನಿಮಾದಲ್ಲಿ ಮುಂಡಾಯಿಸ್ಬಿಟ್ಟಿದ್ದಾನೆ ಸರ್. ನಾವೆಲ್ಲ ಓದ್ತಿದ್ದವ್ರಿಗೆ ಬಂದು ಪೇಪರ್ ಲೀಕ್ ಆಗಿದೆ ಬನ್ನಿ ಅನ್ಬಿಟ್ಟು
ಅದು ಸಗದಾಗಿದೆ ಅದಂತೂ, ತುಂಬಾ ಚೆನ್ನಾಗಿದೆ.
ಓಕೆ ಓಕೆ
ಅದೆಲ್ಲ ಆತರ ಅಂದ್ರೆ
ನಮ್ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಸ್ ಆಕ್ಚುಲಿ ಮೂವಿಲಿ ಇದೆ.
ಓಕೆ, ನಿಮ್ದು ಹೇಳಿ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಹೆಂಗಿತ್ತು ನಿಮ್ಮ ಕಾಲೇಜ್ ಡೇಸ್, ಸ್ಕೂಲ್ ಡೇಸ್? ಅವಾಗ್ಲೂ ಖುಷ ಕ್ವಾಟ್ಲೆನಾ?
ಸರ್ ಬಿಟ್ಟೇ ಇಲ್ಲ ಸರ್. ಹೆಂಗೆ ಅಂದ್ರೆ ಬ್ಯಾಕ್ ಬೆಂಚರೇ ನಾವು. ಒಂದ್ 2-3 ತಿಂಗಳಾಗ್ತಿದ್ದಂಗೆ ಮುಂದೆ ಕರ್ಸ್ಕೊಂಡ್ಬಿಡ್ತಿದ್ರು. ಸೊ ಅದು ಯೂಶುವಲ್ ಅಲ್ಲ, ಜಾಸ್ತಿ ಕ್ವಾಟ್ಲೆ ಮಾಡಿದ್ರೆ ಜಾಸ್ತಿ ಕಿಟ್ಲೆ ಮಾಡಿದ್ರೆ ಹಿಂದೆಗಡೆಯಿಂದ ಮುಂದೆ ಬಂದು ಕುತ್ಕೋಬಿಡಿ ಅಂತ. ಒಂದು ಯಾವುದೋ ಒಂದು ಮ್ಯಾಥ್ಸ್ ಕ್ಲಾಸಲ್ಲಿ ಮಾತ್ರ PUಲಿ ಒಂದು ವರ್ಷ ಕಂಟಿನ್ಯೂಸ್ ಆಗಿ ನಿಂತಿದ್ದೀವಿ ಬರೀ. ಅವ್ರು ಬಂತ ಮ್ಯಾಮ್ ಒಳಗೆ ಬಂದ್ರು ಅಂದ್ರೆ ನಾವು ಹೋಗಿ ಫ್ರಂಟಲ್ಲಿ ನಿಂತ್ಕೊಬಿಟ್ಟಿರ್ತಿದ್ವಿ ಹಿಂಗೆ. ಯಾಕಂದ್ರೆ ಮತ್ತೆ ಏನಾರ ಒಂದು ಮಾಡೇ ಮಾಡ್ತೀವಿ, ಹಿಂದೆಗಡೆ ಕುತ್ಕೊಂಡು ಕರೆದೇ ಕರೀತಾರೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರ್ತಿತ್ತು. ಅದಕ್ಕೆ ಫಸ್ಟ್ ಹೋಗಿ ನಿಂತ್ಕೊಬಿಟ್ಟಿರ್ತೀವಿ.
ಜಾಸ್ತಿ ನೀಲ್ ಡೌನ್ ಮಾಡಿರೋದು ಯಾವ್ದು ನೀವು?
ನೀಲ್ ಡೌನ್ ನಾನು ಮಾಡಲ್ಲ.
ಓ
ಒಬ್ರು ಹ್ಯಾಂಡ್ಸ್ ಅಪ್ ಮಾಡಿಸಿ ನೀಲ್ಡವ್ರೆಲ್ಲ ಇಲ್ಲ.
ಅಷ್ಟೇ, ನೀಲ್ ಡೌನ್ ಇಲ್ಲ. ಓಕೆ, ನಿಮ್ದು
ನಾವು ಸುಮಾರು ಮಾಡಿದೀವಿ. ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂತ, ಕಾಲೇಜಲ್ಲಿ ಕೆಮಿಸ್ಟ್ರಿ ಲ್ಯಾಬ್ ಬರುತ್ತಲ್ಲ, ಅಲ್ಲಿ ಎಷ್ಟೊಂದು ಅದು ಇದೆಲ್ಲ ಗ್ಲಾಸ್ ಅದು ಇದೆಲ್ಲ ಹೊಡೆದಾಕ್ಬಿಟ್ಟು, ಟೆಸ್ಟ್ ಟ್ಯೂಬ್,
ಟೆಸ್ಟ್ ಟ್ಯೂಬ್ ಓದಿಲ್ಲ ನೀನು, ನಂಗೆ ಗೊತ್ತಾಯ್ತು.
ಸೊ ಅದೆಲ್ಲ ಹೊಡೆದಾಕಿ ಒಂದ್ 2 ವಾರ ಹೋಗ್ದೆ ಮರ್ಸ್ಕೊಂಡು ಆ ಥರದ್ದೆಲ್ಲ ಇದೆ ಸುಮಾರು.
ಕೆಮಿಸ್ಟ್ರಿ ಲ್ಯಾಬಲ್ಲಿ ಆಗ ಕೆಮಿಸ್ಟ್ರಿನೂ ಮಾಡ್ತಾ ಇದ್ದ.
ನಿಮ್ದು ಹೇಳಿ.
ಸರ್, ನಾನು ಕಾಲೇಜ್ಗೆ ಹೋಗ್ತಿದ್ದಿದ್ದೆ ಅಪರೂಪ ಸರ್, ತುಂಬ ಅಪರೂಪ ಸರ್.
ಅಪರೂಪ.
ಬಟ್ ಕ್ಲಾಸ್ಗೆ ಹೋದ ರಿಯಲ್ ಲೈಫಲ್ಲೇ ಸರ್, ನಾನು ರಿಯಲ್ ಲೈಫ್ಗೂ ಮತ್ತು ನಂದು ಕ್ಯಾರೆಕ್ಟರ್ ಮಾಡಿರೋ ಅದು ಕ್ಯಾರೆಕ್ಟರ್ಗೂ ತುಂಬ ರಿಯಾಲಿಟಿ ಇದೆ.
ರಿಯಲ್ ಲೈಫಲ್ಲಿ ಕೇಳ್ತಾ ಇದ್ದೀನಿ. ರಿಯಲ್ ಲೈಫಲ್ಲಿ. ಓಕೆ.
ಬಟ್
ಹಿಂಗೆ ಹಿಂಗೆ ಅನ್ಬೋಣ
ಹಿಂಗಂದೆ ಕಣೋ, ಹಿಂಗೆ ಅನ್ಬಾರ್ದು
ಈಗ ಇವ್ರ ಕ್ಲಾಸ್ಮೇಟ್ಸ್ ಆಗ ಇಂಟರ್ವ್ಯೂ ನೋಡ್ತಾರಲ್ಲ ನನ್ನ ಕ್ಲಾಸ್ಮೇಟ್ಸ್, ಮುಂದೆಗಡೆ ಓದ್ತಾರೆ ಇರೋರು ಯಾವಾಗ್ಲೂ.
ಇಲ್ಲ, ಆರಾಮಾಗಿ
ಇಲ್ಲಿ ಇಂಟರ್ವ್ಯೂ ಬಿಲ್ಡಪ್ ಆಗುತ್ತವ್ರಲ್ಲ, ಕ್ಲಾಸ್ಗೆ ಹೋಗಲ್ಲ ಅಂತ.
ದೇವ್ರಾಣೆ, ಹಂಗ ಅನ್ಬಿಟ್ರೆ ಲೋ ಏನಲ್ಲ
88.9% ಅಡ್ವಾಂಟೇಜ್
ಅಲ್ಲ ಅಲ್ಲ,
ಮಾತಾಡಕ್ಕೆ ಬಿಡ್ತಿಲ್ಲ ಅಲ್ಲೋ
ಮಾತಾಡ.
ಅವ್ರ ಎಷ್ಟು ಸರ್ ನಿಮ್ಗೆ ಹಂಗ ಅನ್ಸಿಲ್ವಾ ಸರ್? ಹೇಳಿ.
ಸರ್. ಏನು ಹಿಂಗಂದಿದ್ದು ಲೋ ಮಚ್ಚ ಏನಲ್ಲೋ
ಸರಿ ಸರಿ, ಆಯ್ತು ಆಯ್ತು, ಸಾರಿ.
ಆಯ್ತು ಮಾತಾಡ.
ಸರ್, ನಾನು ಮಾತಾಡ್ಲೇ ಬೇಡ ಸರ್ ಈಗ.
ಸರಿ, ಕಟ್ ಮಾಡ್ಬಿಡಿ.
ನಾನು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೇಕು.
ಅದೇ ಸರ್, ಕ್ಲಾಸಲ್ಲಿ ಒಂದ್ಸಲ ಹಿಂಗೆ ಬೈದ್ಬಿಟ್ಟಿದ್ರು ಪ್ರಿನ್ಸಿಪಲ್ಲು. ಅವ್ರು ತಗೋತಿದ್ರು ನಮಗೆ ಕ್ಲಾಸು, ಇದು ಬರಿಬೇಕಿತ್ತು ಅಕೌಂಟ್ಸ್ದು, ಅದು ಮರ್ತೋಗಿದೆ ಈಗ, ಅದು ಬರ್ದಿಲ್ಲ ಅಂದ್ಬಿಟ್ಟು ಹೊಡೆದಿದ್ರು. ಆಗ ರಿವೆಂಜ್ಗೆ ಕಾರಿಡಾರಲ್ಲಿ ಪಟಾಕಿ ಹೊಡೆದಿದ್ದೆ, ಪಟಾಕಿ ಹೊಡೆದ್ವಿ ಕಾರಿಡಾರಲ್ಲಿ.
ಪಟಾಕಿ ಹೊಡೆದು. ಓಕೆ,
ಎಷ್ಟು ಸಿಂಪಲ್ ಆಗಿ ಹೇಳ್ತಿದ್ದಾನೆ ನೋಡು.
ಏನ್ ಸೂಪರ್.
ಯಾವ ಪಟಾಕಿ? ಸರ ಪಟಾಕಿ, ಲಕ್ಷ್ಮಿ ಪಟಾಕಿ, ಸುರ್ಸುರು
ಮಾಮೂಲಿ ಸರ್, ಚಿಕ್ಕ ಪಟಾಕಿ ಹೊಡೆದ್ವಿ
ಚಿಕ್ಕ ಪಟಾಕಿ,
ಮೆಣಸಿನ್ಕಾಯಿ ಪಟಾಕಿ.
ಅಲ್ಲ.
ಬಿಜ್ಲಿ,
ಬಿಜ್ಲಿ.
ಹಾಂ ಹಾಂ ಬಿಜ್
ಹಾ ಬಿಜಿಲಿ ಇಲ್ಲ ಸುಸುರು ಬತ್ತಿ ಅನ್ಬೇಡ, ಹೇಳ್ತಾ ಇದೀನಿ.
ಸರಾನ.
ಏ
ನಾನು ಅದೇ ತೋರಿಸ್ಬಿಡ್ತೀನಿ.
ಸುಸುರು ಸಾರ್ ಅನ್ಬಿಟ್ಟಿಗೆ.
ಸರ್, ಮಾಮೂಲಿ ಬರತ್ತಲ್ಲ ಒಂದು 50 ವಾಲ ಆ ಥರ.
ಸರ ಪಟಾಕಿ.
ಸರ
ಹಾಂ,
ಸರ, ಹಾ ಸರಾನೆ.
ಪಟಾಕಿ.
ಸರ ಪಟಾಕಿ ಹೊಡೆದ್ವಿ.
ಹ್ಯಾಂಡ್ ಮೂವ್ಮೆಂಟ್ ಜಾಸ್ತಿ ಇತ್ತಲ್ಲ, ಅದಕ್ಕೆ ಹಿಂಗ್ ತೋರಿಸ್ಬಿಡ್ತೀನಿ. ಇನ್ಕ್ಲೂಡಿಂಗ್ ಮೀ, ನಾವೆಲ್ಲ ಎಷ್ಟು ಅವಾಗೆಲ್ಲ ಎಂಜಾಯ್ ಮಾಡ್ಕೊಂಡಿದ್ವು. ಬಟ್ ಅವಾಗ ಒಂದಷ್ಟು ಭಯ ಕೂಡ ಇರ್ತಾ ಇತ್ತು. ಬಟ್ ಇವಾಗ ನೆನೆಸ್ಕೊಂಡ್ರೆ ಅವೆಲ್ಲ ಎಂತ ಒಂದಷ್ಟು ಮೆಮೊರಿನ ನಾವು ಕ್ರಿಯೇಟ್ ಮಾಡ್ಕೊಂಡಿದೀವಲ್ವಾ ಅಂತ ಅನ್ಸುತ್ತೆ.
ಹೌದು.
ಬಟ್ ಅದೇ ರೀತಿ ಮೆಮೊರಿ ಕ್ರಿಯೇಟ್ ಆಗೋ ಥರ ಸಿನಿಮಾದಲ್ಲಿ ಮಾಡಿದ್ರ ಅಂತ ನಾನಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಹೌದು ಹೌದೌದು.
ಪಕ್ಕ.
100% ಸರ್. ಯಾಕಂದ್ರೆ ನಾವು ಅದು ಆ ಥರದ್ದು ಒಂದಷ್ಟು ಟಾಪಿಕ್ಸ್ನ ತಗೊಂಡು, ಸೊ that ಈಗ ನಾವು ಒಂದು final year of the college ಅಂದರೆ ಆವಾಗಲೇ ಜಾಸ್ತಿ ಮಸ್ತಿ ಮಾಡೋದು. ಸೊ ಆ ಫೈನಲ್ ಇಯರಲ್ಲಿ ಒಂದಷ್ಟು ಪಾಯಿಂಟ್ಸ್ನ, ಒಂದಷ್ಟು ಒಳ್ಳೆ ಫನ್ ಮೂಮೆಂಟ್ಸ್ನ ಎತ್ಕೊಂಡು ಬ್ಯಾಕ್ ಬೆಂಚರ್ಸ್ ಮಾಡಿದ್ವಿ.